ಫೆಬ್ರವರಿ ಹದಿಮೂರರಂದು ರಾಯಬಾಗದಲ್ಲಿ ಅಮಿತ್ ಕೋರೆ ಅಭಿಮಾನಿಗಳಿಂದ ಬೃಹತ್ ಉಚಿತ ಆರೋಗ್ಯ ತಪಾಸಣಾ ಶಿಬಿರ, ಶಾಸಕ ಐಹೊಳೆ ಮಾಹಿತಿ. ರಾಯಬಾಗ ಪಟ್ಟಣದ ಕೆಎಲ್ಇ ಕಾಲೇಜಿನಲ್ಲಿ ಫೆಬ್ರವರಿ ಹದಿಮೂರರಂದು ಅಮಿತ್ ಕೋರೆ ಅಭಿಮಾನ ಬಳಗದ ಸಹಯೋಗದೊಂದಿಗೆ ಆಯೋಜಿಸಿರುವ ಬೃಹತ್ ಉಚಿತ ಆರೋಗ್ಯ ತಪಾಸಣಾ ಶಿಬಿರದ ಸದುಪಯೋಗವನ್ನು ಕ್ಷೇತ್ರ ಜನರು ಪಡೆದುಕೊಳ್ಳಬೇಕೆಂದು ಶಾಸಕ ಡಿಎಂ ಐಹೊಳೆ ಹೇಳಿದ್ದಾರೆ. ಅವರು ಗುರುವಾರ ಪಟ್ಟಣದ ಕೆಎಲ್ಇ ಮಲಗೌಡ ಪಾಟೀಲ್ ಕಾಲೇಜಿನಲ್ಲಿ ನಡೆದ ಬೃಹತ್ ಉಚಿತ ಆರೋಗ್ಯ ತಪಾಸಣಾ ಶಿಬಿರದ ಪೂರ್ವಭಾವಿ ಸಭೆಯಲ್ಲಿ ಭಾಗವಹಿಸಿ ಮಾತನಾಡುತ್ತಿದ್ದರು. ಕೆಎಲ್ಇ ಸಂಸ್ಥೆ ಅನೇಕ ಜನಪರ ಕಾರ್ಯಗಳನ್ನು ಮಾಡುತ್ತಿದ್ದು, ಎಲ್ಲರಿಗೂ ಒಳ್ಳೆ ಶಿಕ್ಷಣ ಮತ್ತು ಆರೋಗ್ಯ ಸೇವೆ ನೀಡುತ್ತಿದೆ. ಶಿಬಿರದಲ್ಲಿ ನುರಿತ ಮತ್ತು ಬಹು ಅಂಗಾಂಗ ಜೋಡಣೆ ತಜ್ಞರು ಭಾಗವಹಿಸುವುದರಿಂದ ಎಲ್ಲ ರೀತಿಯ ಚಿಕಿತ್ಸೆ ದೊರಕಲಿದೆ ಎಂದರು.
ಈಗ ಎಲ್ಲ ಕಡೆ ಎಲ್ಲ ತಾಲೂಕಿನಲ್ಲಿ ಈಗಾಗಲೇ ಉಚಿತ ಆರೋಗ್ಯ ತಪಾಸಣೆಯನ್ನು ಪ್ರಾರಂಭ ಮಾಡಿದ್ದಾರೆ. ಎಲ್ಲ ಕಡೆ ಒಳ್ಳೆಯ ರೀತಿಯಿಂದ ನಡೆದವು. ಅದಕ್ಕೆ ನಿಮ್ಮೆಲ್ಲರಿಗೆ ನಾನು ಕಳಕಳಿ ವಿನಂತಿ ಏನಂದ್ರೆ, ಈಗೇನು ನೀವು ಪ್ರಮುಖರು ಅಷ್ಟ ಬಂದಿರಲ್ಲ, ಈಗ ಇಲ್ಲಿ ಪ್ರಮುಖರು ಅಷ್ಟ ಕರೆಸಿದೆವು, ಇನ್ನೂ ಕೆಲವು ಮಂದಿ ಬರ್ಬೇಕಾಗಿತ್ತು, ಇನ್ನೂ ಬರಾಕತ್ತಾರ. ನಿಮ್ಮ ಕಳಕಳಿ ವಿನಂತಿ ಏನಂದ್ರೆ, ನಿಮ್ಮ ನಿಮ್ಮ ಗ್ರಾಮದಲ್ಲಿ ಹಳ್ಳಿ ಭಾಗದಾಗ ಬಡವರು ಪಾಪ ಅವ್ರಿಗೆ ಮುಂದೆ ಹೋಗಿ ಎಲ್ಲಿ ತೋರಿಸ್ಲಿಕ್ಕೆ ಆಗುದಿಲ್ಲ. ಅದಕ್ಕೆ ನೀವೇನು ಮಾಡ್ತಾರೆ, ಈಗ ನಿಮ್ಮ ಕಡೆ ರೊಕ್ಕ ಕೇಳಕ್ ಬರ್ತಾರೋ, ನಾ ಗೌಡ್ರ ಸಾವುಕಾರ ನಾ ದವಾಖಾನೆ ಹೋಗಲ್ಲ ರೊಕ್ಕ ಕೊಡು ಅಂದ್ಕೂಡ್ಲೆ, ಯಾಕೆ ನಿಮ್ಮಲ್ಲೇ ದುಡಿತಿರ್ತಾರ ಅವ್ರು. ನೀವು ಇದ್ದು ಅಂದ್ರೆ ಕೊಡ್ತಾರೆ, ಇಲ್ಲ ಅಂತಂದ್ರೆ ಮತ್ತೆ ಮುಂದೆ ನುಗ್ಸ್ಕೊತ ಹೋಗ್ತಾರೆ. ಅಷ್ಟ್ರಾಗ ಅವು ಉಳಿದು ಮಗರ ಸತ್ತು. ಇಂಥ ಪರಿಸ್ಥಿತಿದಾಗ ಅದಕ್ಕೆ ಇವರ ಕೇಳಿ ಎಲ್ಲ ಡಾಕ್ಟರ್ಸ್ ಇಲ್ಲಿ ತಜ್ಞರು ಇಲ್ಲಿ ಬಂದ ಉಚಿತ ತಪಾಸಣೆ ಇರೋದ್ರಿಂದ ಬಡವರಿಗೆ ನಿಮ್ಮದ ಒಂದು ಹೆಲ್ಪ್ ಆಕೈತಿ. ಅದಕ್ಕೆ ಇವರೆಲ್ಲ ಪುಕ್ಕಟ ಮಾಡೋದು ಅಷ್ಟ, ಈಗ ನೀವು ಕರ್ಕೊಂಬರೋದು ಭಾಳ ಮಹತ್ವ ಐತಿ. ಗ್ರಾಮದಾಗ ನೀವು ಏನು ಹಿರಿಯರು ಇರ್ತಾರಲ್ಲ, ಅಲ್ಲಿ ಗ್ರಾಮೀಣದಾಗ ಅಲ್ಲಿ ಬಡವ್ರನ್ನೆಲ್ಲರೂ ಕೂಡ್ಸ್ಕೊಂಡ ಅವ್ರನ್ನ ಇಲ್ಲಿ ಕರ್ಕೊಂಬಂದ ಅವ್ರಿಗೆ ಇಲ್ಲಿ ಸ್ಟೇಟ್ಮೆಂಟ್ ಕೊಡಿಸೋದು ಭಾಳ ಪುಣ್ಯದ ಕೆಲಸ ಐತಿ. ಆ ನಿಟ್ಟಿನೊಳಗೆ ನೀವೆಲ್ಲರೂ ಪ್ರಾಮಾಣಿಕ ಇಲ್ಲಿ ಕೂಡಿದಂತ ಏನು ಯುವಕರು ಹಿರಿಯರ ಪ್ರಮುಖರದಾರಲ್ಲ, ನೀವೆಲ್ಲರೂ ಆ ನಿಟ್ಟಿನೊಳಗೆ ಎಲ್ಲರೂ ಪ್ರಯತ್ನ ಮಾಡ್ಬೇಕಂತೇಳಿ ಅಂದ್ರೆ ನಿಮ್ಮೆಲ್ಲರಿಗೂ ನಾ ಕಳಕಳಿ ವಿನಂತಿ ಮಾಡ್ಕೊತೇನೆ. ಯಾಕಂತಂದ್ರೆ ಆ ದಿವಸ ಇಲ್ಲಿ ಊಟದ ವ್ಯವಸ್ಥೆ ಇರ್ತೈತಿ.
ಸಿಬಿಕೆಎಸ್ಎಸ್ಕೆ ನಿರ್ದೇಶಕ ಭರತೇಶ್ ಬನವನೆ ಮಾತನಾಡಿ, ಪಟ್ಟಣದಲ್ಲಿ ಡಾಕ್ಟರ್ ಪ್ರಭಾಕರ್ ಕೋರೆ ಆಸ್ಪತ್ರೆ ಮತ್ತು ವೈದ್ಯಕೀಯ ಸಂಶೋಧನಾ ಕೇಂದ್ರ ಮತ್ತು ಜವಾಹರ್ಲಾಲ್ ನೆಹರು ವೈದ್ಯಕೀಯ ಮಹಾವಿದ್ಯಾಲಯ ಸಹಯೋಗದಲ್ಲಿ ಹಮ್ಮಿಕೊಂಡಿರುವ ಬೃಹತ್ ಉಚಿತ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಉಚಿತ ಔಷಧೋಪಚಾರ, ಬಸ್ ಸೇವೆ ಮತ್ತು ಊಟದ ವ್ಯವಸ್ಥೆ ಇರುವುದರಿಂದ ಗ್ರಾಮೀಣ ಭಾಗದ ಜನರು ಇಂತಹ ಅವಕಾಶವನ್ನು ಸದುಪಯೋಗ ಪಡಿಸಿಕೊಳ್ಳಬೇಕೆಂದರು.
ಹದಿಮೂರು.
ಮೂರು ತಾರೀಕು ಉಚಿತ ಆರೋಗ್ಯ ಶಿಬಿರ ಹಮ್ಮಿಕೊಳ್ಳಲಾಗಿದೆ. ನಾವು ಪ್ರತಿ ಒಂದು ಕ್ಷೇತ್ರದಾಗ ಒಂದೊಂದು ಉಚಿತ ಆರೋಗ್ಯ ಶಿಬಿರ ನಡ್ಸ್ಕೊತ ಬಂದೆವು. ಈಗಾಗಲೇ ತೆಲಸಂಗ, ಐನಾಪುರ, ಮೂರನೇದು ರಾಯಬಾಗ ಐತಿ, ಮುಂದೆ ನಿಪ್ಪಾಣಿ, ಸಂಕೇಶ್ವರ, ಹಿಂಗೆ ಎಲ್ಲ ಭಾಗದಾಗ ಡಾಕ್ಟರ್ ಪ್ರಭಾಕರ್ನ ಕೋರೆಯವರ, ಅಮಿತನ ಕೋರೆಯವರ ಈ ಭಾಗದಾಗ ನಮ್ಮ ಜನರಿಗೆ ಉಚಿತ ಆರೋಗ್ಯ ಶಿಬಿರ ಕೊಡೋ ಮೂಲಕ ಔಷಧಿ ಉಪಚಾರ ಸಹಿತ ಕೊಡಾಕದಾರ. ಮತ್ತು ಆ ಶಿಬಿರದಾಗ ಮೇಜರ್ ರೋಗ ಯಾವ ಇದ್ರೆ ಅವತ್ತನ್ನ ಬೆಳಗಾವಿಗೆ ಹೋದ ಅವತ್ತನ್ನ ಫ್ರೀ ಟ್ರೀಟ್ಮೆಂಟ್ ಮಾಡಕದಾರ. ಇದು ಅಲ್ಲದ ಇಲ್ಲಿ ಬರ್ತಕ್ಕಂಥ ರೋಗಿಗಳಿಗೆ ಊಟ ಭಾಗದ ಮೇಲೆ ತಗೋಬೇಕಂತೇಳಿ ನನ್ನ ಕಳ್ಕಳಿ ವಿನಂತಿ ಐತಿ. ಇದು ಎಲ್ಲ ಶಿಬಿರದಾಗ ನಡೀತಾವು ನೋಡಿದೆವು ನಾವು, ಬರೀ ತಪಸ್ಸನ್ನು ಮಾಡೋದು ಅಷ್ಟಾಗೈತಿ. ಇದು ವಿಶೇಷ ಅಂದ್ರೆ ಊಟ ಕೊಟ್ಟು ನಿಮ್ಗೆ ಮೆಡಿಸಿನ್ ಕೊಟ್ಟು ಮೇಜರ್ ರೋಗ ಇದ್ರೆ ಬೆಳಗಾವಿಗೆ ಬಂದು ಟ್ರೀಟ್ಮೆಂಟ್ ಮಾಡಕಾರ. ಮನುಷ್ಯ ಅಂದ್ ಹೆಂಗೈತಿ, ಎಷ್ಟೋ ಚಲೋ ಇದ್ರೆ ಭೀ ನಾವು ಮೋಟರ್ ಸೈಕಲ, ಜೀಪುಗಳ, ನಮ್ಗೆ ಕಾರ್ ಗಾಡಿ ಚಲೋ ಇರ್ತಾವೆ. ಪ್ರತಿ ತಿಂಗಳ ಪ್ರತಿ ವರ್ಷ ಇಷ್ಟು ಕಿಲೋಮೀಟ್ರ್ ಓಡಿದ್ರೆ ಸರ್ವಿಸಿಂಗ್ ಕಂಪಲ್ಸರಿ ಮಾಡ್ಕೋತೇವೆ. ಹಂಗೆ.
ಕೆಎಲ್ಇ ಆಸ್ಪತ್ರೆ ಆಡಳಿತಾಧಿಕಾರಿ ಡಾಕ್ಟರ್ ಅಲ್ಲಂ ಪ್ರಭು ಪ್ರಾಸ್ತಾವಿಕವಾಗಿ ಮಾತನಾಡಿ, ಆರೋಗ್ಯ ಶಿಬಿರ ಫೆಬ್ರವರಿ ಹದಿಮೂರರಂದು ಬೆಳಗ್ಗೆ ಒಂಬತ್ತರಿಂದ ಮಧ್ಯಾಹ್ನ ಒಂದು ಮೂವತ್ತರವರೆಗೆ ನಡೆಯಲಿದೆ. ಶಿಬಿರದಲ್ಲಿ ಪಾಲ್ಗೊಳ್ಳುವವರು ತಮ್ಮ ಆಧಾರ್ ಕಾರ್ಡ್, ರೇಷನ್ ಕಾರ್ಡ್ ಮತ್ತು ಆಧಾರ್ ಲಿಂಕ್ ಇರುವ ಮೊಬೈಲ್ ಹೊಂದಿರುವವರಿಗೆ ಆಯುಷ್ಮಾನ್ ಕಾರ್ಡ್ಗಳನ್ನು ಮಾಡಿಕೊಡಲಾಗುವುದು ಎಂದರು.
ತಜ್ಞರು ಇಲ್ಲಿ ಭಾಗವಹಿಸುತ್ತಾರೆ. ಆ, ತಜ್ಞ ವೈದ್ಯರುಗಳಾದ ಹೃದಯ ರೋಗ ಶಸ್ತ್ರಚಿಕಿತ್ಸೆ, ಮೂತ್ರಕೋಶ, ಮೂತ್ರಪಿಂಡ ಚಿಕಿತ್ಸೆ.
ಈ ವೇಳೆ ಸ್ಥಳೀಯ ಆಡಳಿತ ಮಂಡಳಿ ಅಧ್ಯಕ್ಷ ಅಪ್ಪಾಸಾಹೇಬ್ ಕುಲಗುಡೆ, ಸಿಬಿಕೆಎಸ್ಎಸ್ಕೆ ಉಪಾಧ್ಯಕ್ಷ ತಾತ್ಯಾಸಾಬ್ ಕಾಟೆ, ಮಲ್ಲಪ್ಪ ಮೈಶಾಳೆ, ರಾಮಚಂದ್ರ ನಿಸಾನ್ದಾರ್, ಬಸವರಾಜ್ ಡೋನ್ವಾಡೆ, ಆರ್ ಕೆ ಪಾಟೀಲ್, ಡಾಕ್ಟರ್ ಕಾಡು ಗುಂಡಕಲ್ಲೆ, ಸದಾನಂದ್ ಹಳಿಂಗಳಿ, ಸದಾಶಿವ್ ಘೋರ್ಪಡೆ, ಅಣ್ಣಾಸಾಹೇಬ್ ಖೆಮ್ಲಾಪುರೆ, ರಾಮಚಂದ್ರ ಕಾಟೆ, ಲಗಮಣ್ಣ ಪಾಟೀಲ್, ಅಪ್ಪಾಸಾಬ್ ಮೈಶಾಳೆ, ಗಂಗಾಧರ್ ಮೈಶಾಳೆ, ಅಮಿತ್ ಜಾಧವ್, ಕಲ್ಲಪ್ಪ ನಿಂಗನೂರೆ, ಬಸವರಾಜ್ ಅವಣ್ಣವರ್, ದರೆಪ್ಪ ಮಿರ್ಜಿ, ರಾಜು ಜಾಧವ್, ಸದಾಶಿವ್ ಜಗದಾಳೆ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ರಾಯಬಾಗದಿಂದ ಸಂತೋಷ್ ಗಿರಿ.